Micro Finance ಕಿರುಕುಳಕ್ಕೆ ಒಂದು ಕುಟುಂಬನೇ ಬೀದಿಗೆ ಬಿದ್ದಿದೆ. Hubli ತಾಲೂಕಿನ ಬಾಹಟ್ಟಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಅದು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಕುಟುಂಬಸ್ಥರಲ್ಲಿ ಒಬ್ರು ಗರ್ಭಿಣಿ ಮನೇನ ಸೀಸ್ ಮಾಡಿ ಅವ್ರನ್ನ ಹೊರಗಡೆ ಹಾಕಿದ್ದಾರೆ. ಆ ಗರ್ಭಿಣಿ ಮಹಿಳೆ ರಾತ್ರಿ ಎಲ್ಲ ಮನೆ ಹೊರಗೇನೆ ಕುಳಿತಿದ್ದಾರೆ. ರಾತ್ರಿಯಿಂದಲೂ ಕೂಡ ಮನೆ ಮುಂದೆ ಕುಳಿತು ಕುಟುಂಬಸ್ಥರು ಸಮಯ ಕಳೀತಾ ಇದ್ದಾರೆ. ಎಕ್ವಾಟಿಸ್ ಸ್ಮಾಲ್ ಫಿನಾನ್ಸ್ ಸಿಬ್ಬಂದಿಯಿಂದ ಮನೆ ಸೀಸ್ ಮಾಡಲಾಗಿದೆ. ಸಾಲ ಮರುಪಾವತಿ ಮಾಡಲಿಲ್ಲ ಅಂತ ಮನೆ ಸೀಸ್ ಮಾಡಿದ್ದಾರೆ. ಮುಕ್ತುಂ ಸಾಬ್ ಜಮಾದಾರ್ ಎಂಬುವರ ಮನೆಯನ್ನ ಸೀಸ್ ಮಾಡಿದ್ದಾರೆ. ಗರ್ಭಿಣಿಗೆ ಊಟ ಮಾತ್ರೆ ಏನನ್ನೂ ಕೊಡದೇನೆ ಸಿಬ್ಬಂದಿ ಕಿರುಕುಳ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಮನೆ ಮುಂದೇನೆ ಕುಳಿತು ಗರ್ಭಿಣಿ ರೇಷ್ಮಾ ಜಮಾದಾರ್ ಹಾಗೆ ಕುಟುಂಬ ನೋವನ್ನು ಅನುಭವಿಸ್ತಾ ಇದೆ. ಸಾಲ ಮರುಪಾವತಿಗೆ ಅವಕಾಶ ಕೇಳಿದ್ರು ಕೂಡ ಮನೆ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಕೋರ್ಟ್ ಆರ್ಡರ್ ಇದೆ ಅಂತ ಹೇಳ್ತಾ ಇದ್ದಾರಂತೆ ಫಿನಾನ್ಸ್ ಸಿಬ್ಬಂದಿಗಳು.
ಅವರು ಸಡನ್ಲಿ ಬಂದು ಮೊನ್ನೆ ಹೇಳಿನಿ ಹೇಳಿನಿ ಅಂತಂದ್ರಿ. ಸಡನ್ಲಿ ಬಂದು ಆಕಿ ಪ್ರೆಗ್ನೆಂಟ್ ಅದಾಳ್ರಿ. ಬೆಳಗ್ಗೆಯಿಂದ ಕೆಲಸ ಮಾಡ್ಯಾಳ್ರಿ, ಸುಸ್ತು ಮೊದಲೇ ಸುಸ್ತು ಅದಾಳ್ರಿ ಈಕಿ. ಸ್ವಲ್ಪ ಬೆಳಗ್ಗೆಯಿಂದ ಕೆಲಸ ಮಾಡ್ಯಾಳ್ರಿ. ಊಟ ಮಾಡ್ತೀವ್ರಿ ಸರ, ಊಟ ಮಾಡೋಕ್ಕೂ ಅವಕಾಶ ಕೊಡ್ರಿ ಅಂದ್ರೆ ಊಟ ಮಾಡೋಕ್ಕೂ ಅವಕಾಶ ಕೊಟ್ಟಿಲ್ರಿ ಅವ್ರಿಗೆ. ಹ್ಞೂ, ಜಲ್ದಿ ಊಟ ಮಾಡತ್ತಂತಾರ್ರಿ. ಈಕಿ ಪ್ರೆಗ್ನೆಂಟ್ ಇದ್ದಾಕಿ ಗಾಬರಿ ಆಗ್ಯಾಳ್ರಿ. ಈಕಿ ಗಾಬರಿಯಾಗಿ ಅಂಥದ್ದು ಏನೂ ಗೊತ್ತಿಲ್ರಿ, ಈಕಿಗೆ ನೋಡಿಲ್ರಿ. ಒಮ್ಮೆಲ್ಗೆ ಸಡನ್ಲಿ ಬಂದು ಹೊರಗೋರಿ ಹೊರಗೋರಿ ಅಂತಂದಾರ್ರಿ ಅವರು. ಎಲ್ಲರೂ ಬಂದು ಹೊರಗೋರಿ ಅಂದ್ಗಳೇ ಆಕಿಗೆ ಚಕ್ರ ಬರಾಕತೈತ್ರಿ ಸರ್. ಅದು ಚಕ್ರ ಬರೋದು ಅದು ತ್ರಾಸ ಆಗಾಕತೈತ್ರಿ. ಬೆಳಗ್ಗೆಯಿಂದನೂ ಊಟ ಮಾಡಿಲ್ರಿ ಈಕಿ, ಟ್ಯಾಬ್ಲೆಟ್ ತೊಗೊಂಡಿಲ್ರಿ. ಮತ್ತು ಹೊರಗೆ ಬಿಸ್ಲಾಗ ಸ್ವಲ್ಪ ಹೊತ್ತು ಕುಂತಾಳ್ರಿ. ಕುಂತಾಳ ಈಗ ತ್ರಾಸ ಆಗೋ ಸಲುವಾಗಿ ಇಲ್ಲಿ ಕರ್ಕೊಂಬಂದೀವ್ರಿ. ಅವ್ರ ಮನೆ ಪ್ರಾಬ್ಲಮ್
ಏನ್ ಬಿದ್ದಿದ್ರನ್ರಿ ಇಲ್ಲಿ? ಮೂರ್ಛೆ ಗಿರ್ಚ್ ಹೋಗಿತ್ರಿ?
ಮೂರ್ಛೆ ಹೋಗಿತ್ರಿ. ಮತ್ತು ತಲೆನೋವು ಸ್ವಲ್ಪ ಹೊಟ್ಟೆ ನೋವು ತಂದು ಬಂದೀವ್ರಿ ನಾವು. ಅಂದ್ರೆ ಅವಕಾಶ ಕೊಡ್ಲಾರ ಅವ್ರ ಹಸ್ಬೆಂಡ್ ಬರುತ್ತನೂ ಅವ್ರಿಗೆ ಅವಕಾಶ ಮಾಡಿ ಕೊಟ್ಟಿಲ್ರಿ. 2 ತಾಸು ಟೈಮ್ ಕೊಡು, ಸಾಯಂಕಾಲ 4 ಗಂಟೆಗೆ ಏನನ್ನೋದು ಕ್ಲಿಯರ್ ಮಾಡ್ತೀವಿ ಅಂದರು.
ಏನ್ ಆಗ್ಬೇಕ್ರಿ ಅಮ್ಮ ಈಗ ನಿಮ್ಗೆ?
ಅವ್ರು ನಮ್ಮ ತಮ್ಮನ ಹೆಂಡ್ತಿ.
ಅಲ್ಲಲ್ಲ, ಅವ್ರ ಕಿರುಕುಳ ಕೊಡಕತ್ತಾರ ನಿಮ್ಗೆ ಫೈನಾನ್ಸ್ಕಾರ?
ಕಿರುಕುಳ ಕೊಡಕ್ಕೆ.
ಮನೆ ಮೇಲೆ ಸಾಲ ತೊಗೊಂಡಿದ್ದೇವೆ ರೀ.
ಎಷ್ಟ್ರಿ?
2 ಲಕ್ಷ 3 ಲಕ್ಷ ರೂಪಾಯಿ ಲೋನ್ ಆಗಿತ್ತು ರೀ. ಅದು ನಮಗೆ ಕೊಟ್ಟಿದ್ದು ರೀ 2.75 ಕೊಟ್ಟಿದ್ದು ರೀ.
ಹಾಂ. ಹ್ಞೂ.
ಕೊಟ್ಟಿದ್ದು ರೀ. ಅದು ತುಂಬ್ಕೋತ ಬಂದೇವೆ ರೀ. 4 ವರ್ಷ ತುಂಬೇವಿ ರೀ. ಮುಂದೆ ಒಂದು 7 ಕಂತು 8 ಕಂತು ಇರ್ಬೋದು ಬಿಡಿರಿ.
ಹ್ಞೂ.
ಅದು ಒಂದು ನಮ್ಗೆ ದುಡ್ಕೊಂಡು ತಿನ್ನಾರ ರೀ. ಮಗಂದು ಮದ್ವೆ ಮಾಡಿದೇನೆ ರೀ.
ತಾಯಿ ಮಕ್ಕಳಿಗೆ ಜಗಳ ಬಂತಂದ್ರ ಮಗ ಬ್ಯಾರೆ ಆಗ್ಯಾನ.
ಜಗಳ ಬಂತು ರೀ. ಅವ ಬ್ಯಾರೆ ಆಗಿ ಅವ ಎಲ್ಲಿದಾನ ಏನು ರೀ, ಹೆಂಡ್ತಿ ಕರ್ಕೊಂಡು ಹೋದನ್ ರೀ.
ಹ್ಞೂ.
ಇನ್ನೊಬ್ಬನು ಮಗನ ತೊಗೊಂಡು ನಾವು ದುಡ್ದಾಗ ಒಲೆ ಹತ್ತದ ರೀ ನಮ್ದು. ನಮ್ದೇನು ಹೊಲ ಇಲ್ಲ ಏನು ಇಲ್ಲ ರೀ. ಅದು ಇರೋದ ಒಂದಿಷ್ಟು ಮನೆ ರೀ ನಮ್ಮದು. ನಾವು ಮಾಡ್ಕೊಂಡು ತಿನ್ನಕತ್ತಿದ್ದೇವೆ ರೀ. ಆದರೆ ಈಗ ಒಂದು 5-6 ತಿಂಗಳು 8 ತಿಂಗಳು ತುಂಬಿಲ್ಲ ಬಿಡಿರಿ. ನಾವು ತುಂಬ್ಕೋತೇನೆ ನಾನು ನನ್ನ ಹೆಸ್ರ ಮೇಲೆ.